ತದೇಕಾನುವಾಚ ಲೋಕೇಸ್ಮಿನ್ ದ್ವಿವಿಧಾನಿ ಕರ್ಮೇಂದ್ರಿಯಸ್ತತೋ ನಿಯಮ್ಯೇತತ್ವಮುತ್ತಮम् ಉಪೈತಿ ಶಾಂತಿರಜ ಪ್ರಣಶ್ಯತಿ ಸರ್ವಯಾ ಪ್ರೋಕ್ತಃ ಸಾಮ್ಯೇನ ಮಧುಸೂದನ.
ಸ್ವಾಮೀಜಿಯವರು, ತೀರ್ಥ ಸ್ವಾಮೀಜಿಯವರು.
ಯತಃ.
अर्जुन उवाच
ಅರ್ಜುನ ಉವಾಚ ಅಯತಿ ಶ್ರದ್ಧಯೋಪೇತ ಯೋಗಾಚ್ಚಲಿತಮಾನಸಃ ಅಪ್ರಾಪ್ಯ ಯೋಗ ಸಂಸಿದ್ಧಿಂ.
योगाच्चलितमानसः अप्राप्य योगसंसिद्धिं।
Bluetooth mode. Bluetooth mode.
ಅಷ್ಟು ಸಂತೋಷದ ವಿಚಾರ, ನಾವು ಇವತ್ತು ಉಡುಪಿ ಕ್ಲಾಸ್ ಬಾ ಕ್ಲಾಸಿಕ್ ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್ನ ನಮ್ಮ ಪ್ರಶಸ್ತಿಯನ್ನ ನಾವು ಇವತ್ತು ಅನಾವರಣ ಮಾಡಿದ್ದೇವೆ. ನಮ್ಮ ಪರ್ಯಾಯ ಸ್ವಾಮೀಜಿಯಾದ ಆ, ಸುಗುಣೇಂದ್ರ.
ಸೊ ಬರ್ಲಿ ಜೋರ ಚಪ್ಪಾಳೆ ಎವ್ರಿಬಾಡಿ.
ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್ ನಮ್ಮ ಪ್ರಸಾದ್ ರಾಜ್ ಕಾಂಚನ್ ಅವರ ನೇತೃತ್ವದಲ್ಲಿ ಆ, ಅದರದ್ದು ಟ್ರೋಫಿ ಅನಾವರಣ ಆಗಿದೆ. ಸೊ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೊಟ್ಟಿಗೆ ಒಂದೆರಡು ವರ್ಡ್ಸ್ ಶೇರ್ ಮಾಡಬೇಕು ಅಂತ ಸರ್ ನನಗೆ ಹೇಳಿದಾಗ, ಅದಾದ ನಂತರ ಒಂದು ಶೈಕ್ಷಣಿಕ ಕಾಶ್ ಕಾಶಿ ಥರ ಆಗಿದೆ. ಸುಮಾರು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಬಂದು ಈಗ ಯಾವ ರೀತಿಯಲ್ಲಿ ಬದಲಾಗಿದೆ ಅಂತ ಹೇಳಿದರೆ, ಉಡುಪಿಯಲ್ಲಿ ನಾವು ಫುಲ್ ಮ್ಯಾರಥಾನ್ಸ್ ನಡೆಸ್ತಾ ಇದ್ದೀವಿ, ಮತ್ತು ಉಡುಪಿಯಲ್ಲಿ ಟ್ರಯಥ್ಲಾನ್ಸ್ ನಡೆಸ್ತಾ ಇದ್ದೀವಿ, ಉಡುಪಿಯಲ್ಲಿ ಓಪನ್ ವಾಟರ್ ಸ್ವಿಮ್ಮಿಂಗ್ ಕಾಂಪಿಟಿಷನ್ಸ್ ನಡೆಸ್ತಾ ಇದ್ದೀವಿ. ಇದೆಲ್ಲ not just at district level ಅವ್ರ ಇದು ಅಟ್ ಸ್ಟೇಟ್ ಲೆವೆಲ್ ನಡೀತಾ ಇರುವಂಥ ಕಾಂಪಿಟೇಷನ್ಸ್ ಇಲ್ಲಿ ಆಗ್ತಿದೆ. ಅದಲ್ಲದೆ ಈಗ ಸರ್ಫಿಂಗಲ್ಲಿ ಈವನ್ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಸು ನಮ್ಮ ಉಡುಪಿಯಲ್ಲಿ ನಡೆಸ್ತಾ ಇದ್ದೀವಿ. ಸೊ ಆ ಹಿನ್ನೆಲೆಯಲ್ಲಿ ಈಗ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಏನು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಆಯೋಜಿಸಿದ್ದಾರೆ, ಇದು ಮುಂದೆ ಇನ್ನೂ ಬೆಳೆದು ಇಲ್ಲಿ ಒಂದು national level body building competition ನಡೆಯುವಂಥ ಪರಿಸ್ಥಿತಿ ಬರಲಿ ಅಂತ ನಾನು ಹಾರೈಸ್ತೇನೆ.
ಎಲ್ರು ಜೋರ ಚಪ್ಪಾಳೆ.
ಅದಕ್ಕೆ ಇವರು ಪ್ರಸಾದ್ ರಾಜ್ ಕಾಂಚನ್ ಅವರೇ ನೇತೃತ್ವದಲ್ಲಿ ಉಡುಪಿ ಒಂದು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಡೆಸ್ಟಿನೇಷನ್ ಆಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಮತ್ತು ನಮ್ಮ ಪೊಲೀಸ್ ಅಕಾಡೆಮಿಲಿ I P S ಆಫೀಸರ್ಸಿಗೆ ಮಿಸ್ಟರ್ N P ಅಂತೇಳಿ ಒಂದು ಕಾಂಪಿಟೇಷನ್ ಇದೆ. ಆ, ನಾವು ಯಾರು I P ಎಸ್ಗೆ ಜಾಯಿನ್ ಆಗುವಾಗ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಆದಮೇಲೆ ಪಾಸಾಗಿ ಬರುವಂಥವರಲ್ಲ, ನಮಗೆ ಸೆಲೆಕ್ಷನ್ ಆದಮೇಲೆ ಟ್ರೈನ್ ಮಾಡಿಸಿ ಫಿಸಿಕಲ್ ಫಿಟ್ನೆಸ್ ತರಿಸುವಂಥದ್ದು. ಆದರೂ ಪ್ರತಿ ವರ್ಷ ಒಂದು ಹತ್ತರಿಂದ ಹದಿನೈದು ಜನ ಆಲ್ಮೋಸ್ಟ್ ಅಟ್ಲೀಸ್ಟ್ ಎರಡು ಮೂರು ತಿಂಗಳು ತುಂಬ ಪ್ರಯತ್ನ ಪಟ್ಟು ಒಳ್ಳೆ ರೀತಿಯಲ್ಲಿ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸ್ತಾರೆ. ನಮ್ಮ ಕರ್ನಾಟಕ ಕಾಡರಲ್ಲಿ ಈಗ ಬೀದರ್ ಎಸ್ ಪಿ ಆಗಿರುವಂತಹ ಪ್ರದೀಪ್ ಗುಂಟಿ ಅವರು ಸಹ ಆ ಕಾರ್ಯಕ್ರಮದಲ್ಲಿ ಲಾಸ್ಟ್ ಫೈವ್ ತನಕ ಬಂದಿದ್ದಾರೆ. ಸೊ ಹಾಗಾಗಿ ಆ, ಅವರು ಅವರು ಯಾವ ರೀತಿಯಲ್ಲಿ ವರ್ಕ್ ಮಾಡಿದ್ದಾರೆ ಅಂತ ನಾನು ನೋಡಿದ್ದೇನೆ. ಒಂಥರ ನಮ್ಮ ದೇಹವನ್ನು ದೇವಸ್ಥಾನ ಥರ ಮಾಡಿ ಅಷ್ಟು ಪೂಜೆ ಮಾಡುವ ಥರ ಬಾಡಿ ಕೇರ್ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲ ಬಾಡಿ ಬಿಲ್ಡರ್ಸಿಗೂ ನನಗೆ ತುಂಬ ರೆಸ್ಪೆಕ್ಟ್ ಇದೆ. ಯಾಕಂದರೆ ಅವರು ಮಾಡುವಂಥದ್ದು ಬರೀ ಫಿಸಿಕಲ್ ಎಕ್ಸರ್ಸೈಸ್ ಅಲ್ಲ, ಫಿಸಿಕಲ್ಕಿಂತ ಜಾಸ್ತಿ ಅವ್ರದ್ದು ಮೆಂಟಲ್ ಸ್ಟ್ರೆಂಗ್ತ್ ಅದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಕೊನೆಯದಾಗಿ ಸರ್ ಹೇಳಿದಾಗೆ ಹೆಲ್ತ್ ಬಗ್ಗೆ ನಾವು ಎಲ್ಲರೂ ಕಾಳಜಿ ಕೊಡಬೇಕಾಗಿರುವಂಥದ್ದು. ಆ, ಬೇರೆ ಏನಿದ್ರು ನಮಗೆ ಪೊಸಿಷನ್ ಇದ್ರೂ, ಪವರ್ ಇದ್ರೂ, ದುಡ್ಡಿದ್ರೂ, ಏನೇ ಇರಲಿ, ಹೆಲ್ತ್ ಸರಿ ಇಲ್ಲ ಅಂತಿದ್ರೆ ಅದು ಯಾವುದೂ ಎಂಜಾಯ್ ಮಾಡೋಕ್ಕಾಗಲ್ಲ. ಹಾಗಾಗಿ ಹೆಲ್ತ್ ಮೇಲೆ ನಾವು ಜಾಸ್ತಿ ಕಾಳಜಿ ಕೊಡಬೇಕು. ಅದಕ್ಕೆ ಈ ಥರ ಕಾರ್ಯಕ್ರಮಗಳು ನಮಗೆ ಒಂದು ನೆನಪು ಕೊಡುವಂಥ ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಿಮ್ಮೆಲ್ಲರೊಟ್ಟಿಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲ ಆಯೋಜಕರಿಗೂ ಧನ್ಯವಾದಗಳು ಹೇಳ್ತಾ.